ನಮಸ್ಕಾರ ಎಲ್ರಿಗೂ. ಆಲ್ಮೋಸ್ಟ್ ಹಿಂದಿನ ವಿಡಿಯೋದೊಳಗೂ ನಾನು ಸಂಧಿಗಳ ಬಗ್ಗೆ ಹೇಳೇನಿ. ಒಂದೊಂದೇ ಉದಾಹರಣೆ ಸಹಿತ ಒಂದೊಂದು ಸಂಧಿಗೆ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂತೇಳಿ. ಯಾಕಂದ್ರೆ ಎಲ್ಲ ನವೋದಯ ಮತ್ತು ಮೊರಾರ್ಜಿ ಮಕ್ಕಳಿಗೆ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೆ. ಯಾಕಂದ್ರೆ ಇನ್ನೊಂದು ಫಿಫ್ಟೀನ್ ಡೇಸಿಗೆ ನವೋದಯ ಎಕ್ಸಾಮ್ ಬರುತ್ತಾ, ಆ ಮಕ್ಕಳಿಗೂ ಉಪಯೋಗ ಆಗಲಿ ಅಂಥೇಳಿ ನನ್ನ ಮಕ್ಳಿಗೆ ನಾನು ಪಾಠ ಮಾಡೋ ಮುಂದೆ ನಿಮಗೂ ಉಪಯೋಗ ಆಗಲಿ ಎಕ್ಸಾಂಪಲ್ ಸಹಿತ. ಯಾಕಂದ್ರೆ ಈಗ ನಾನು ಎಷ್ಟು ಒಂದು ಫಿಫ್ಟೀನ್ ಎಕ್ಸಾಂಪಲ್ ಹೇಳ್ತೀನಿ, ಅಷ್ಟು ಎಕ್ಸಾಂಪಲಲ್ಲಿ ಬರೋದೇ ಒಂದು ಕ್ವಶನು. ಆ ಒಂದು ಕ್ವಶನ್ನು ಈಗ ನಾನೇನು ಎಕ್ಸಾಂಪಲ್ ಕೊಟ್ಟಿರ್ತೀನಿ ಅದೇ ಎಕ್ಸಾಂಪಲಲ್ಲೇ ಒಂದು ಕ್ವಶನ್ಸು ಬಂದಿರುತ್ತೆ. ಇವಾಗ ಸಂಧಿಗಳಲ್ಲಿ ಎಷ್ಟು? ಮೂರು ವಿಧಗಳು. ಯಾವುದು? ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಆಲ್ಮೋಸ್ಟು ಆಗಮ ಸಂಧಿ ಮತ್ತು ಆದೇಶ ಇದು ಲೋಪಸಂಧಿ ಈಸಿ ಇರುತ್ತೆ.
ಲೋಪ ಸಂಧಿ.
ಇವಾಗ ಆದೇಶ ಸಂಧಿ ಮಾತ್ರ ನಿಮಗೇನಾಗುತ್ತೆ, ಕಷ್ಟ ಆಗತ್ತದ, ಹೌದಿಲ್ಲ? ಈಗ ನೋಡ್ರಿ, ಪದಗಳನ್ನು ಕೊಟ್ಟಿರ್ತಾರೆ, ಹೌದಾ? ಕ ಬದಲಿಗೆ ಘ ಬಂದಿರಬೇಕು, ಗೊತ್ತಾಯ್ತಾ? ತ ಬದಲಿಗೆ ದ ಬರಬೇಕು, ಪ ಬದಲಿ ಬ ಬರಬೇಕು. ಈ ಕ ಮತ್ತು ಗ ಬದಲಾವಣೆ ಹೆಂಗಾಗಿ ನಿಮ್ಗೆ ಬಿಡಿಸ್ಬೇಕು ಅಂತ ನೋಡ್ರಿ. ಸಿರಿ ಪ್ಲಸ್ ಗನ್ನಡ,
ಸಿರಿ ಕನ್ನಡ.
ಹೌದಿಲ್ಲ? ಗ ಇದು ಬಂದು ಏನೈತಿ?
ಗ.
ಗ ಐತಿ. ಈಗ ನಾವು ಬಿಡಿಸ್ದಾಗ ಏನಾಗತ್ತೆ ನೋಡ್ರಿ, ಸಿರಿ ಪ್ಲಸ್ ಕನ್ನಡ, ಹೌದಿಲ್ಲ?
ಸಿರಿ ಕನ್ನಡ. ಕನ್ನಡ.
ಇಲ್ಲೇನ್ ಬಂತು?
ಕ.
ಕ ಬಂತು. ಇಲ್ಲೇನೈತೆ?
ಗ.
ಗ ಬದ್ಲಿಗೆ ಏನ್ ಬ ಕ ಬದ್ಲಿಗೆ ಏನ್ ಬಂತು?
ಗ.
ಗೊತ್ತಾಯ್ತಾ? ಈ ರೀತಿ ಬಂದಿದ್ದು ಅಂದ್ರ ಅವು ಯಾವುವು ಅಂದ್ರ ಆದೇಶ ಸಂಧಿ, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ನೋಡ್ರಿ, ಸಿರಿ ಕಿಡಿ ಗಣ್ಣು. ಗ ಬದ್ಲಿಗೆ ನಾವೇನ್ ಬರಿಬೇಕು?
ಕ.
ಕ ಬರಿಬೇಕು. ಕಿಡಿ ಪ್ಲಸ್ ಕಣ್ಣು.
ಪ್ಲಸ್ ಕಣ್ಣು.
ಯಾವ ಸಂಧಿ ಇದು?
ಆದೇಶ ಸಂಧಿ.
ವೆರಿ ಗುಡ್. ಇದು ಏನು? ಕುಡುಗೋಲು.
ಕುಡುಕೋಲು.
ವೆರಿ ಗುಡ್. ಕುಡು ಪ್ಲಸ್ ಕೋಲು.
ಕೋಲು.
ಮಳೆಗಾಲ, ಮಳೆ ಪ್ಲಸ್ ಕಾಲ.
ಮಳೆಕಾಲ. ಕಾಲ.
ಹೊಸಗನ್ನಡ.
ಹೊಸ ಪ್ಲಸ್ ಕನ್ನಡ. ಕನ್ನಡ.
ಗೊತ್ತಾಯ್ತಾ? ಇವಾಗ ಕ ಬದಲಾವಣೆಯಾಗಿ ಗ ಬಂದೈತೆ, ಹೌದಿಲ್ಲ? ಸಿರಿಗನ್ನಡ, ಕಿಡಿಗಣ್ಣು, ಕುಡುಗೋಲು, ಮಳೆಗಾಲ, ಹೊಸಗನ್ನಡ. ಬದಲಾವಣೆ ಆಗೈತಿಲ್ಲ? ಕ ಬದ್ಲಿಗೆ ಏನ್ ಬಂದದ? ಗ ಬಂದದ. ಈಗ ನೆಕ್ಸ್ಟ್ ಎರಡನೇದು ಯಾವುದು? ತ ಬದ್ಲಿಗೆ ದ ಬಂದಿರಬೇಕು, ಗೊತ್ತಾಯ್ತಾ? ಈಗ ಇಲ್ಲಿ ದ ಐತೆ, ಹೌದಿಲ್ಲ?
ಮೈ.
ಇವಾಗ ಏನ್ ಬರ್ಬೇಕು ನಮಗ?
ತ.
ತ ಬರ್ಬೇಕು, ಹೌದಿಲ್ಲ? ಮೈ ಪ್ಲಸ್ ತೊಳೆ.
ತೊಳೆ. ತೊಳೆ.
ಇಲ್ಲಿ ದ ಇತ್ತು, ಇಲ್ಲಿ ಏನ್ ಬಂತು?
ತ.
ತ ಬಂತು, ಹೌದಾ? ಬೆಟ್ಟದಾವರೆ,
ಬೆಟ್ಟದ
ಬೆಟ್ಟ ಪ್ಲಸ್ ತಾವರೆ.
ತಾವರೆ.
ಹೋಸರ ಮೊರಾರ್ಜಿ ಎಲ್ಲಿನೂ ಕೇಳ್ಯಾರ, ನವೋದಯಲ್ಲಿನೂ ಇದು ಬಂದಿತ್ತು. ಬೆಟ್ಟ ದಾವರೆ. ಇದನ್ನ ಬಿಡಿಸಿ ಬರೀರಿ ಅಂದಾಗ ನಿಮಗೇನು ಸಂಧಿ ಕೇಳಲ್ಲ, ಬಿಡಿಸಿ ಸಂಧಿ ಬರೀರಿ ಅಂತಿರಲ್ಲ. ಯಾಕಂದ್ರೆ ನೀವಿನ್ನೂ ಐದನೇ ಕ್ಲಾಸ್ ಮಕ್ಕಳು ಚಿಕ್ಕವ್ರು ಇರ್ತೀರಿ ಅಂತೇಳಿ ಏನು ಕೇಳ್ತಾರ, ಬರೀ ಬಿಡಿಸಿ ಬರೀರಿ ಅಂತ ಹೇಳ್ತಾರ. ಗೊತ್ತಾಯ್ತಾ? ಈ ಥರ ಪದ ಕೊಟ್ಟಿರ್ತಾರ, ಇದನ್ನ ನೀವು ಈ ರೀತಿ ಬಿಡಿಸಿ ಬರಿಬೇಕು. ಹುಲಿ ದೊಗಲು,
ಹುಳಿ ತೊಗಲು.
ಹುಲಿ ಪ್ಲಸ್ ತೊಗಲು. ಆಶ್ರಯಧಾನ,
ಆಶ್ರಯ ಪ್ಲಸ್ ಸ್ಥಾನ.
ವೆರಿ ಗುಡ್. ಆಶ್ರಯ ಪ್ಲಸ್ ಸ್ಥಾನ. ಬಂತಿಲ್ಲ, ಇಲ್ಲಿ ದಾ ಇತ್ತು, ಇಲ್ಲಿ ಏನಾಯ್ತು? ತಾ ಆಯ್ತು. ಗೊತ್ತಾಯ್ತಾ? ಕೆಳದುಟಿ, ಕೆಳ ಕೆಳ ಪ್ಲಸ್ ತುಟಿ.
ತುಟಿ.
ಗೊತ್ತಾಯ್ತಾ? ದ ಬದ್ಲಿಗೆ ತ ಬಂದಿರುತ್ತ, ತ ಬದ್ಲಿಗೆ ದ ಬಂದಿರುತ್ತ. ಮೈ ದೊಳೆ ಏನಾಯ್ತು? ಮೈ ಪ್ಲಸ್ ತೊಳೆ. ಬೆಟ್ಟದಾವರೆ,
ಬೆಟ್ಟ ಪ್ಲಸ್ ತಾವರೆ.
ಹುಲಿ ದೊಗಲು,
ಹುಲಿ ಪ್ಲಸ್ ತೊಗಲು.
ಆಶ್ರಯದಾನ,
ಆಶ್ರಯ ಪ್ಲಸ್ ಸ್ಥಾನ.
ಕೆಳದುಟಿ.
ಕೆಳ ಪ್ಲಸ್ ತುಟಿ.
Very good. ಈಗ ಪ ಬದ್ಲಿಗೆ ಏನ್ ಬರ್ಬೇಕು? ಬ ಬಂದಿರ್ಬೇಕು. ಈಗ ಇಲ್ಲಿ ಏನೈತಿ ನಮ್ದು? ಕಂಬಣಿ ಐತಿ, ಹೌದಿಲ್ಲ? ಬಿಡಿಸಿ ಬರ್ದಾಗ ಏನಾಗತ್ತ? ಕಣ್ ಪ್ಲಸ್ ಪಣಿ, ಹೌದಾ? ಇಲ್ಲಿ ಬ ಇತ್ತು, ಬ ಏನಾಯ್ತು ಇಲ್ಲಿ? ಪ ಬಂತು, ಹೌದಿಲ್ಲ? ಬದಲಾವಣೆ ಆಯ್ತಿಲ್ಲ? ಈ ನೆಕ್ಸ್ಟ್ ಬೆಂಬತ್ತು, ಬೆನ್ ಪ್ಲಸ್
ಬೆನ್ ಪ್ಲಸ್
ಬೆನ್ ಪ್ಲಸ್ ಪತ್ತು.
ಹತ್ತು. ಪತ್ತು.
ಬ ಬದ್ಲಿ ಪ ಬರ್ಬೇಕಿಲ್ಲ? ಬ ಬದ್ಲಿ ಪ ಬಂದಾಗ ಏನಾಗುತ್ತ?
ಬೆಂಪತ್ತು.
ಬೆಂಪತ್ತು, ಹೌದಾ? ಇಲ್ಲಿ ಭ ಇತ್ತು, ಇಲ್ಲೇನಾಯ್ತು? ಪ ಬಂತು. ಗೊತ್ತಾಯ್ತಾ? ಈಸಿ ಐತೆ ಆದೇಶ ಸಂಧಿ. Very good. ಈಗ ನೀವು ಇದನ್ನ ಏನು ಮಾಡ್ಬೇಕಂದ್ರೆ ಒಂದೊಂದು ಎಕ್ಸಾಂಪಲ್ನ ಐದೈದು ಸರ ಬರಿಬೇಕು. ಯಾಕಂದ್ರೆ ಈಗ ಏನು ನೀವು ನಾನು ಎಕ್ಸಾಂಪಲ್ ಕೊಟ್ಟಿನಿ, ಇದೇ ಎಕ್ಸಾಂಪಲ್ಲೇ ನಿಮಗೊಂದು ಕ್ವಶನ್ ಇರುತ್ತೆ. ಮುರಾರ್ಜಿಗಂತೂ ತಪ್ಪದೇ ಇರುತ್ತೆ. ಅದಕ್ಕೆ ಒಂದೊಂದು ಐದೈದು ಸರ ಬರೆದು ತೋರಿಸ್ಬೇಕು. ಓಕೆ.